ಎಮ್ಮೆ ಕಡಿದು ತಲೆ ಎಸೆದು ಹೋದ ಪ್ರಕರಣದ ಆರೋಪಿ ಬಂಧನ. ಭಟ್ಕಳ ತಾಲೂಕಿನ ನೀರ್ಗದ್ದೆಯಲ್ಲಿ ಎಮ್ಮೆ ಕಡಿದು ತಲೆ ಎಸೆದು ಹೋದ ಪ್ರಕರಣದ ಆರೋಪಿ ಅಬ್ದುಲ್ ಅಲೀಂ ಮೊಹಮ್ಮದ್ ಸೌದ್ದೀನ್ ಜಬಾಲಿಯಾನನ್ನು ಪೊಲೀಸ್ ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದೆ. ಮುಂಡಳ್ಳಿ ಗ್ರಾಮದ ನೀರಗದ್ದೆಯಲ್ಲಿ ಎಮ್ಮೆ ತಲೆ ಕಡಿದು ಹೋದ ಪ್ರಕರಣದ A1 ಆರೋಪಿಯಾದ ಅಬ್ದುಲ್ ಅಲೀಂ ತಂದೆ ಮೊಹಮ್ಮದ್ ಸೌದ್ದೀನ್ ಜಬಾಲಿಯು ಕಳೆದ 1.5 ತಿಂಗಳಿಂದ ತಲೆ ಮರೆಸಿಕೊಂಡಿದ್ದನು. ನಿನ್ನೆ ದಿನ ಬೆಂಗಳೂರಿನ RT ನಗರದಲ್ಲಿ ಈತನನ್ನು ವಶಕ್ಕೆ ಪಡೆದು ಈ ದಿನ ಭಟ್ಕಳಕ್ಕೆ ಕರೆತಂದು ದಸ್ತಗಿರಿ ಮಾಡಿ ನ್ಯಾಯಾಂಗಕ್ಕೆ ಬಂಧನಕ್ಕೆ ಒಪ್ಪಿಸಲಾಗಿರುತ್ತದೆ. ಕೃತ್ಯಕ್ಕೆ ಬಳಸಲಾದ ಎರಡು ಬೈಕುಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತನ ಪತ್ತೆಗೆ ಠಾಣೆಯ ಎಎಸ್ಐಗಳಾದ ರಾಜೇಶ್ ಮತ್ತು ನಾರಾಯಣ್ ಹಾಗೂ ಶ್ರೀಪಾದ್ CHC 485 ಮತ್ತು ವಿನೋದ್ ಕುಮಾರ್ PC 692 ಅವರನ್ನು ಒಳಗೊಂಡಂತೆ ವಿಶೇಷ ತಂಡ ರಚನೆಯಾಗಿತ್ತು. ಒಟ್ಟಾರೆ ಭಟ್ಕಳದಲ್ಲಿ ಎಮ್ಮೆ ತಲೆ ಕಡಿದು ಎಸೆದು ಹೋದ ಪ್ರಕರಣಕ್ಕೆ ಸುಖಾಂತ್ಯ ಕಂಡುಬಂದಿದೆ. Karavali Samachara news bureau.